ಪಾರ್ವತಿ ನಂದಿಗೆ, ನಾನು ಸ್ನಾನ ಮಾಡುವಾಗ ಯಾರನ್ನು ಒಳಗೆ ಬಿಡಬೇಡ ಎಂದು ಆಜ್ಞಾಪಿಸುತ್ತಾರೆ. ನಂದಿ ತನ್ನ ಸ್ಥಳದಲ್ಲಿ ನಿಂತು ಪಾರ್ವತಿಯವರ ಇಚ್ಛೆಯನ್ನು ನೆರವೇರಿಸಲು ಸಿದ್ಧನಾಗಿರುವುದನ್ನು ತೋರಿಸುತ್ತಾನೆ. ಶಿವನು ಕೈಲಾಸ ಪರ್ವತಕ್ಕೆ ಮರಳುತ್ತಾರೆ. ಶಿವ ಬಾಗಿಲಿಗೆ ಸಮೀಪಿಸುತ್ತಿದ್ದಂತೆ ನಂದಿ ಶಿವನ ಆಗಮನವನ್ನು ಗಮನಿಸುತ್ತಾನೆ. ಪಾರ್ವತಿಯವರ ಸೂಚನೆ ಮತ್ತು ಶಿವನಿಗೆ ಇರುವ ನಂಬಿಕೆ ಎರಡರ ನಡುವೆ ನಂದಿ ಗೊಂದಲಕ್ಕೊಳಗಾಗುತ್ತಾನೆ. ಆದರೆ ಶಿವನು ಆಧಿಪತ್ಯದ ಧ್ವನಿಯಲ್ಲಿ, ನಂದಿ, ನನ್ನ ಪರವಾಗಿ ಬಾಗಿಲನ್ನು ತೆರೆ, ಪಾರ್ವತಿಯವರನ್ನು ನೋಡಲು ಬಯಸುತ್ತೇನೆ ಎಂದು ಹೇಳುತ್ತಾನೆ. ನಂದಿ ಗೊಂದಲದಲ್ಲಿದ್ದರೂ ಶಿವನಿಗೆ ನಿಷ್ಠಾವಂತರಾಗಿರುವ ಕಾರಣ ಶಿವನಿಗೆ ಒಳಗೆ ಹೋಗಲು ಅವಕಾಶ ಕೊಡುತ್ತಾನೆ. ಪಾರ್ವತಿ ಸ್ನಾನ ಮಧ್ಯೆ ಬಾಗಿಲು ತೆರೆಯುವ ಶಬ್ದವನ್ನು ಕೇಳುತ್ತಾ ಶಿವನನ್ನು ಒಳಗೆ ಬರುತ್ತಿರುವುದನ್ನು ನೋಡಿ ಆಶ್ಚರ್ಯದಿಂದ ಕೋಪಕ್ಕೆ ತಿರುಗುತ್ತಾರೆ. ನಂದಿ ಶಿವನನ್ನು ಒಳಗೆ ಬಿಡಲು ಪಾರ್ವತಿಯವರು ಕೋಪಗೊಂಡು, ನಾನು ನಂದಿಗೆ ಯಾರನ್ನು ಒಳಗೆ ಬಿಡಬಾರದು ಎಂದು ತಿಳಿಸಿದ್ದೇನೆ ಎಂದು ಶಿವನಿಗೆ ಹೇಳುತ್ತಾರೆ. ಶಿವ ಶಾಂತನಾಗಿರುವುದನ್ನು ನೋಡಿ ಪಾರ್ವತಿ ತಮ್ಮನ್ನು ತಾವು ಅನಾಥರಾಗಿ ಭಾವಿಸುತ್ತಾರೆ. ನಂದಿಯ ಮೂಲಕವೇ ಆ ಸ್ಥಿತಿಯನ್ನು ಅನುಭವಿಸುತ್ತಾರೆ. ಪಾರ್ವತಿ ತಮ್ಮ ಮನೆಯಲ್ಲಿ ತಾವೇನೋ ಒಂಟಿಯಾಗಿ ಮತ್ತು ತನ್ನ ಕಡೆಗೆ ನಿಷ್ಠಾವಂತನಾಗಿರುವ ಯಾರಿಗಾದರೂ ಅಗತ್ಯವಿದೆ ಎಂದು ಯೋಚಿಸಿ ಪಾರ್ವತಿ ತನ್ನ ದೇಹದಿಂದ ಹಳದಿ ಪುಡಿಯನ್ನು ತೆಗೆದು ಅದಕ್ಕೆ ಪ್ರಾಣ ತುಂಬಿ ಒಂದು ಬಾಲಕನ ರೂಪವನ್ನು ರೂಪಿಸುತ್ತಾರೆ. ಗಣೇಶನನ್ನು ಸೃಷ್ಟಿಸುತ್ತಿದ್ದಂತೆ, ನೀನು ನನ್ನ ಮಗ ಗಣೇಶ, ನನಗೆ ನಿಷ್ಠಾವಂತನಾಗಿರುತ್ತೀಯಾ ಎಂದು ಘೋಷಿಸುತ್ತಾರೆ. ಪಾರ್ವತಿ ಗಣೇಶನನ್ನು ಹೃದಯಪೂರ್ವಕವಾಗಿ ನೋಡುತ್ತಾ ತನ್ನ ನಿಷ್ಠಾವಂತ ಮಗನನ್ನು ಸೃಷ್ಟಿಸಿದಂತೆಯೇ ಹೆಮ್ಮೆ ಮತ್ತು ಪ್ರೀತಿಯಿಂದ ಭಾವಿಸುತ್ತಾರೆ.